ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತಾ ಮಲ್ನಾಡ್. ಮೊನ್ನೆ ತುಳುನಾಡು ಜವನೆರ್ ನಡೆಸಿಕೊಟ್ಟಂತಹ ಅಷ್ಟಮಿದ ಐಸಿರ ಕಾರ್ಯಕ್ರಮದ ಎರಡನೇ ಭಾಗವನ್ನು ಇಲ್ಲಿ ವಿಡಿಯೋ ಹಾಕಿದ್ದೀನಿ. ಕಾರ್ಯಕ್ರಮಗಳು ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಯಾವ್ದು ನೋಡೋದು ಯಾವುದು ಬಿಡೋದು ಅನ್ನೋ ಥರ ಇತ್ತು. ಯಾಕೆಂದರೆ ಪ್ರತಿಯೊಂದು ಕಡೆಯಲ್ಲೂ ಒಂದು ಕಡೆ ಗೇಮ್ಸ್ಗಳು ನಡೀತಾಯಿದ್ರೆ ಇನ್ನೊಂದು ಕಡೆ ಸ್ಟೇಜ್ ಕಾರ್ಯಕ್ರಮಗಳು ನಡೀತಾಯಿದ್ವು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಅಂಗಡಿಗಳ ಸಾಲುಗಳನ್ನು ಹಾಕಿದ್ದಾರೆ ಇಲ್ಲಿ. ಬೇಕು ಬೇಕಾದ ವಸ್ತುಗಳನ್ನು ಆರಾಮಾಗಿ ಖರೀದಿ ಮಾಡೋದಕ್ಕೆ ಅವಕಾಶ ಇತ್ತು. ಬರೀ ತಿಂಡಿ ಅಷ್ಟೇ ಅಲ್ಲ, ಬೇರೆ ವಸ್ತುಗಳು ಕೂಡ ಖರೀದಿಗೆ ಲಭ್ಯ ಇದ್ವು. ಹಾಗೆ ಇದರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಎಲ್ಲದನ್ನು ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು ಅಂತಲೇ ಹೇಳ್ಬೋದು. ಹಾಗೆ ಅದರ ಜೊತೆಗೆ ಹಳ್ಳಿಯ ಆಟಗಳನ್ನು ಕೂಡ ಕೆಲವೊಂದು ಆಡಿಸಿದ್ರು. ಹಾಗಾಗಿ ತುಂಬ ಸಂತೋಷವಾಗಿ ಒಂದು ದಿನ ಇಡೀ ಕಳೆಯೋ ಹಾಗೆ ಆಯಿತು. ಹಾಗೆ ನೋಡಿ, ಇಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಎಲ್ಲ ಕಡೆನೂ. ಅದರಲ್ಲೂ ಕೃಷ್ಣನ ಮೂರ್ತಿ ಅಂತೂ ತುಂಬ ಮುದ್ದಾಗಿ ಕಾಣ್ತಾ ಇತ್ತು, ತುಂಬ ಲಕ್ಷಣ ಕೂಡ ಕಾಣ್ತಾ ಇತ್ತು. ಅದ್ರ ಜೊತೆಗೆ ಈ ಚಂಡೆಯ ಮೇಳ ಮನ ತಣಿಸುವಂತಿತ್ತು. ಅದರ ಒಂದು ಝಲಕನ್ನು ನೀವು ನೋಡ್ಕೊಂಬನ್ನಿ, ನಿಮಗೂ ಕೂಡ ತುಂಬಾ ಖುಷಿಯಾಗುತ್ತೆ.
ನಂತರ ಯಕ್ಷಗಾನದ ಸರದಿ. ಇದೂ ಅಷ್ಟೇ ತುಂಬಾ ಚೆನ್ನಾಗಿ ಮೂಡಿ ಬಂತು. ಅದರ ಒಂದು ಪುಟ್ಟ ಝಲಕ್ ಇಲ್ಲಿದೆ, ನೋಡ್ಕೊಂಬನ್ನಿ. ಹೀಗೆ ಒಂದಾದ ನಂತರ ಒಂದು ಕಾರ್ಯಕ್ರಮಗಳು ಅದ್ಭುತವಾಗಿ ಮೂಡಿ ಬರ್ತಾ ಇದ್ವು. ಅಷ್ಟು ಚೆನ್ನಾಗಿತ್ತು ಕಾರ್ಯಕ್ರಮಗಳು. ಹಾಗೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ತುಳುನಾಡು ಜವನೇರು ಇವರಿಗೆ ಹಾಗೂ ಕಾರ್ಯಕ್ರಮಕ್ಕೆ ಯಾರ್ಯಾರು ಸಹಕಾರ ನೀಡಿದ್ದಾರೆ ಅವರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಹೋಗಿ ಬರಲ್ಲ ಹಂಗಾದರೆ. ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.